Hi, hello everyone, welcome to the TruthTalkies. Mokshita ಅವರು ಆಟವನ್ನ ಮೋಸದಿಂದ ಆಡಿದ್ರ? manju ಅವರ ಆಟವನ್ನ ಮಾತ್ರ ಗಮನಿಸೋ ಉಸ್ತುವಾರಿ rajath ಬೇರೆಯವರ ಆಟನ ಯಾಕೆ ಗಮನಿಸಲ್ಲ? ಧನರಾಜ್ನ ಆಟದಿಂದ ಹೊರಗಿಟ್ಟಿದ್ದು ಅಷ್ಟೊಂದು ದೊಡ್ಡ ತಪ್ಪ? ಮಂಜುವಿನ ಭಜನೆಯಲ್ಲೇ ಮುಳುಗು ಹೋಗಿರುವ ಉಸ್ತುವಾರಿ rajath ಫಿನಾಲೆ ರೌಂಡ್ಗೆ ಬಂದ್ರೂ ಸಹ ಧನರಾಜ್ಗೆ ಇನ್ನೂ ಕನ್ಫ್ಯೂಷನ್ ಹೋಗಿಲ್ಲ. manju ಅವರು ಸರಣಿ ಟಾಸ್ಕ್ಗಳಲ್ಲಿ ಸೋಲೋದಕ್ಕೆ ನಿಜವಾದ ಕಾರಣಗಳೇನು ಹಾಗೂ ಟಿಕೆಟ್ ಫಿನಾಲೆ ಟಾಸ್ಕ್ ಅಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ, ಇವುಗಳ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. ಇಂದು ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಧನರಾಜು ಮತ್ತೆ rajath ಅವರು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಧನರಾಜ್ ಅವರು rajath ಹೇಳ್ತಾ ಇರ್ತಾರೆ, ಅಂದ್ರೆ ನೀವು ತುಂಬಾ ಕನ್ಫ್ಯೂಸ್ ಮಾಡ್ಕೋತಾ ಇದ್ದೀರಾ, ಈ ಸರಿ ಮಾಡ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡ್ ಮಾಡಿ ಅಂತೆಲ್ಲ ಹೇಳ್ತಾರೆ ಉಸ್ತುವಾರಿನ. ಇನ್ನು ಇವರು rajath ಅವರು ಧನರಾಜ್ಗೆ, ನೀನ್ ಏನಕ್ಕೆ ಒಪ್ಕೊಂಡೆ ಅಲ್ಲಿ ಆ ಸೇವ್ ಆಗೋ ಟಾಸ್ಕ್ ಅಲ್ಲಿ, ನಾನು trivikram ಕಳ್ಸೋಣ ಅಂತಿದ್ದೆ ಹೊರಗಡೆಗೆ ಅಂತ ಹೇಳ್ತಾರೆ. ಇಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೇನು ಅಂತಂದ್ರೆ, rajath ಅವ್ರಿಗೆ trivikram ಅವರು ಹೊರಗಡೆ ಹೋಗಿ ಆಮೇಲೆ ಕೊನೆ ರೌಂಡ್ ಅಲ್ಲಿ ಅವ್ರು ಹೊರಗಡೆ ಬರಬೇಕಿತ್ತು ಅಂತ ಒಂದು ಸ್ಟ್ರಾಟಜಿ ಅವ್ರದ್ದು ಆಗಿರುತ್ತೆ. ಬಟ್ ಅದು ತ್ರಿವಿಕ್ರಮ್ಗೆ ಅರ್ಥ ಆಗಿರಲ್ಲ ಅದು. ಇಲ್ಲಿ ಈಗ rajath ಅವರು ಧನರಾಜ್ ಅವ್ರಿಗೆ ಸ್ವಲ್ಪ ಬುದ್ಧಿ ಮಾತು ಹೇಳ್ತಾ ಇರ್ತಾರೆ. ಸೊ ನೀನ್ ಇಂಥ ಸಮಯದಲ್ಲೆಲ್ಲ ಬಿಟ್ಕೊಡಂಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಇದಾದ್ಮೇಲೆ ಇನ್ನೊಂದು ಕಾನ್ವರ್ಸೇಷನ್ ಏನಪ್ಪಾ ಅಂತಂದ್ರೆ, ನಾನು ಇವಾಗ ಇತ್ತೀಚಿನ ದಿನಗಳಲ್ಲಿ ಅದು ಎಸ್ಪೆಷಲಿ ಈ ವಾರ ಒಂದ್ 2 ವಾರದಿಂದ ನೀವು ಅಬ್ಸರ್ವ್ ಮಾಡಿದ್ರೆ rajath ಅವ್ರಿಗೆ manju ಅವ್ರದ್ದು ಜಪ ಜಾಸ್ತಿ ಆಗೈತೆ. ಅವ್ರು ಹೋಗ್ಬಿಟ್ಟು manju ಅವ್ರದ್ದು ಏನಾರು ಒಂದು ಪ್ರಾಬ್ಲಮ್ಸ್ ನ ಒಟ್ಟಲ್ಲಿ ಮೋಕ್ಷಿತಾಗೆ ಒಪ್ಪಿಸ್ಲೇಬೇಕು. ಇವತ್ತು ಕೂಡ ಅವ್ರೇನಪ್ಪಾ ಅಂತ ಅಂದ್ರೆ, ಅವತ್ತು ಚೈತ್ರ ಉಸ್ತುವಾರಿ ಮಾಡುವಾಗ ನಮ್ ಜಗಳದಲ್ಲಿ ನನ್ನ ಕೈ ಚೈತ್ರಕ್ಕೆ ಟಚ್ ಆಗಿದ್ದಕ್ಕೆ ಏನೆಲ್ಲಾ ಮಾತಾಡ್ದ, ಇವತ್ತು ಅವನು ಭವ್ಯ ಅವ್ರದ್ದೆಲ್ಲ ಕುತ್ತಿಗೆ ಎಲ್ಲ ಇಟ್ಕೊಂಡು ಆಡ್ದ, ನಿಮ್ಗೆಲ್ಲ ಕುತ್ತಿಗೆ ಎಲ್ಲ ಇಟ್ಕೊಂಡು ಇಸ್ಕಕ್ಕೆಲ್ಲ ಹೋಗಿದ್ದ ಅನ್ನೋ ರೀತಿಯಲ್ಲಿ ಅವರು ಮಾತಾಡ್ತಾ ನಗ್ತಾರೆ ವ್ಯಂಗ್ಯವಾಗಿ. ಅದನ್ನ ಕೇಳಿಸ್ಕೊಂಡಂತಹ ಮೋಕ್ಷಿತ ತುಂಬಾ ಖುಷಿ ಪಡ್ತಾರೆ. ಸೊ ಇದೇ ಟೈಮಲ್ಲಿ trivikram ಅವರು ಅಲ್ಲೇ ವಾಕ್ ಮಾಡ್ತಾ ಇರ್ತಾರೆ, ಅವರು ಸಹ ಆ ಕಾಮಿಡಿಯಲ್ಲಿ ಜಾಯಿನ್ ಆಗ್ತಾರೆ. ನಾನು ಒಂದು ಅಬ್ಸರ್ವ್ ಮಾಡಿದ್ದೇನು ಅಂತ ಅಂದ್ರೆ, rajath ಅವ್ರಿಗೆ ಇನ್ಸೆಕ್ಯೂರಿಟಿ ಆಗಿದೆಯಾ ಗೊತ್ತಿಲ್ಲ, ಅವ್ರು ಯಾಕೆ manju ಮೇಲೆ ಈ ತರ ಕಾಮಿಡಿಗಳನ್ನ ಮಾಡ್ಲೇಬೇಕು ಅವರಿಗೆ, ಅದು ಎಸ್ಪೆಷಲಿ ಮೋಕ್ಷಿತಾಗೆ ಒಪ್ಪಿಸ್ಬೇಕು ಅದನ್ನ, ಮೋಕ್ಷಿತಾ ಅವರು ನಗ್ಬೇಕು, ಇನ್ trivikram ಅವರು ನಗ್ತಾರೆ. ಸೊ ಈ ತರ ಒಂದು ಗ್ಯಾಂಗ್ ಅನ್ನ ಕಟ್ಕೊಂಡು ತುಂಬಾ ಎಂಜಾಯ್ ಮಾಡಿದಂತೂ ಕಾಣ್ತಾ ಇತ್ತು. ಇಲ್ಲಿ ನನಗ್ ಒಂದೇ ಒಂದು ಬೇಜಾರಾಗಿದೆ ಅಂದ್ರೆ trivikram ಅವರ ನಡೆಯಲ್ಲಿ. trivikram ಅವರು ಮೊದ್ಲು ಡೇ 1 ಇಂದ ಬಂದಿದ್ದಾರೆ. ಇಲ್ಲಿ ಅವರು rajath ಮಾಡೋದಿಕ್ಕೆಲ್ಲ ತಾಳ ಆಗ್ತಾ ಕುತ್ಕೊಳ್ಳೋದು ತಪ್ಪು. ಅವರು ತಮ್ಮ ಸ್ಟ್ಯಾಂಡ್ ಅನ್ನ ತಗೊಬೇಕು, ತಮಗನ್ಸ್ದಾಗೆ ಅವ್ರು ಇರ್ಬೇಕೇ ವಿನಃ ಅವ್ನ್ ಜೋಕ್ ಮಾಡ್ದ, ಅವ್ನ್ ಕೆಟ್ಟ ಜೋಕ್ ಮಾಡಿದ್ರು ಇವ್ನ್ ನಗ್ತಾನೆ, ಅವ್ನ್ ಏನೇ ಮಾಡಿದ್ರು ಅದಕ್ಕೆ ಚಪ್ಪಾಳೆ ಹೊಡಿತಾನೆ trivikram. ಇದು ಬೇಕಾಗಿಲ್ಲ ಅಂತ ನನ್ಗನ್ಸುತ್ತೆ. ಅವ್ನ್ ಬಂದಿರೋದು ವೈಲ್ಡ್ ಕಾರ್ಡ್ ಅಲ್ಲಿ rajath, ಅವ್ನ್ ಮಾಡೋ ಕೆಲಸ ಏನೇ ಏನು ಎಲ್ಲರಿಗೂ ಟ್ರಿಗರ್ ಮಾಡೋದೇ ಅವ್ನ್ ಜಾಬ್ ಆಗಿರುತ್ತೆ. ಆದ್ರೆ ಇಲ್ಲಿ trivikram ಅವರು ಅದಕ್ಕೆ ಆ ತಾಳಕ್ಕೆ ಕುಣಿತಾ ಇದ್ರೆ ಏನಾಗುತ್ತೆ, ಇನ್ನು ಇರೋದೇ 2 ವಾರ, ಈ ಟೈಮಲ್ಲಿ ಏನಕ್ಕೆ ಆಡಿಯನ್ಸ್ಗಳ ಒಂದು ನೆಗೆಟಿವ್ ವೈಬ್ಸ್ ಅನ್ನ ಅವ್ರಿಗೆ ಬೇಕಿವಾಗ?
ಆರಾಮಾಗಿ ಕೂಲಾಗಿರೋದಕ್ಕೇನು? ಒಂದು ಎಕ್ಸಾಂಪಲ್ ನಾನು ಕೊಡೋದಾದ್ರೆ ಹನುಮಂತ ಆಡ್ತಾ ಇರೋ ರೀತಿ ನೋಡಿ. ಈಗ ಜಸ್ಟ್ ಒಂದ್ 5 ದಿನ ಆಗಿದೆ ಅವನ್ನ ಎಲ್ಲೂ ನಿಲ್ಸಿದ್ರು, ಇವತ್ತು ಎಲ್ಲೂ ಬಂದು ನಿಂತಿದ್ದಾನೆ. rajath ಏನೆಲ್ಲ ಮಾಡ್ದ ಅವನ್ನ ತುಣಿಯೋದಿಕ್ಕೆ, ಬಟ್ ತುಣಿಯೋದಿಕ್ಕೆ ಆಯ್ತಾ ಹನುಮಂತನ? ಆಗ್ಲಿಲ್ಲ. ಅವ್ನ್ ಫೀನಿಕ್ಸ್ ತರ ಎದ್ದು ಬಂದ ಅವನು. trivikramಗೆ ಯಾಕೆ ಇದು ಅರ್ಥ ಆಯ್ತಾ ಇಲ್ಲ, ಇವನ್ ಜೊತೆ ಯಾಕೆ ಕುಣಿತಾ ಇದ್ದಾನೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇಂಡಿವಿಜುವಲ್ ಆಗಿ ಆಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಸ್ವಲ್ಪ ದಿನ ಇದೆ, ಆಡಿಯನ್ಸ್ಗಳು ಎಲ್ಲಾನು ಅಬ್ಸರ್ವ್ ಮಾಡ್ತಾರೆ ಅಂತ ನನ್ನ ಒಂದು ಸಜೆಷನ್. ಇನ್ನು ನೆಕ್ಸ್ಟ್ bigg boss ಅವರು ಈ 3 ಜನಕ್ಕೆ ಅಂದ್ರೆ Mokshita, ಭವ್ಯ ಮತ್ತೆ ಹನುಮಂತು ಅವರಿಗೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಅನ್ನ ಕೊಡ್ತಾರೆ. ಇಲ್ಲೇ ಒಂದು ಟ್ವಿಸ್ಟ್ ಕೊಡೋದು. ಲಾಸ್ಟ್ ಫಸ್ಟ್ ನಡೆದ trivikram ಆದಂತಹ ಟಿಕೆಟ್ ಟು ಫಿನಾಲೆ ರೌಂಡ್ ಅಲ್ಲಿ ಯಾರು ಸೋತಿರುತ್ತಲ್ಲ ತಂಡ ಅವ್ರಿಗೆ ಸ್ವಲ್ಪ ಪವರ್ ಅನ್ನ ಕೊಟ್ಟಿರ್ತಾರೆ ಚೂಸ್ ಮಾಡ್ಲಿಕ್ಕೆ. ಬಟ್ ಇಲ್ಲಿ ಈ ತರ ಆಗ್ಲಿಲ್ಲ. ಈ ಎರಡನೇ ರೌಂಡ್ ಅಲ್ಲಿ ಇಂಡಿವಿಜುವಲಿ ಯಾರ್ಯಾರು ಬಂದಿರ್ತಾರೋ ಅವ್ರ 3 ಜನ, ಅವ್ರ 3 ಜನಕ್ಕೆ ಇಂಡಿವಿಜುವಲ್ ಗೇಮ್ ಕೊಡ್ತಾರೆ. ಅದು ಕೊಡೋ ಗೇಮ್ ಯಾವುದು? ಬಾಲ್ ನ ಬ್ಯಾಲೆನ್ಸ್ ಮಾಡೋ ಗೇಮ್ ಅನ್ನ ಕೊಡ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ಎಲ್ಲರೂ ಕಷ್ಟ ಪಡ್ತಾ ಇರ್ತಾರೆ, ಬಟ್ ಎಲ್ಲೋ ಒಂದು ಕಡೆ ಆರಾಮಾಗಿ ಕ್ಯಾಚ್ ಮಾಡ್ತಾನೆ ಹನುಮಂತ. ನನಗ್ ಗೊತ್ತಿಲ್ಲ ಅದು ಕೂತ್ಕೊಂಡು ಹೋಗುವಂತ ಒಂದು ಅಲಗೆ ಮೇಲೆ ಕೂತ್ಕೊಂಡು ಹೋಗಿ ಬ್ಯಾಲೆನ್ಸ್ ಮಾಡುವಂತ ಯಾರು ಐಡಿಯಾ ಕೊಟ್ಟರು ಅಂತ ನಾನು ಅಬ್ಸರ್ವ್ ಮಾಡ್ಲಿಲ್ಲ. ಚೈತ್ರನ ಇಲ್ಲ ಮಂಜುನ ಗೊತ್ತಿಲ್ಲ. ಒಟ್ನಲ್ಲಿ ಒನ್ ಸೈಡೆಡ್ ಆಗಿ ಹನುಮಂತ ಈಸಿಯಾಗಿ ಗೆದ್ದು ಬಿಡ್ತಾನೆ ಆ ಟಾಸ್ಕ್ನ. ಸೊ ಅಲ್ಲಿಗೆ bigg boss ಅನೌನ್ಸ್ ಮಾಡ್ತಾರೆ ಟಿಕೆಟ್ ಫಿನಾಲೆ ಬ್ಯಾಡ್ಜು ಹನುಮಂತಂಗುವೆ ಸಿಗುತ್ತೆ ಅಂತ. ಸೊ ಅಲ್ಲಿಗೆ rajath ಅವ್ರದ್ದು ಏನೆಲ್ಲ ಪ್ಲಾನ್ ಇತ್ತು ಹನುಮಂತನ ಹೊರಗಡೆ ಕಳ್ಸೋದಿಕ್ಕೆ, ಅದ್ಯಾವುದೂ ಸಹ ಹನುಮಂತ ತನ್ನ ನಿಯತ್ತಿನ ಆಟದ ಮೂಲಕ ತಾನು ಅರ್ಹನಿದ್ದೀನಿ ಆಟ ಆಡೋದಿಕ್ಕೆ ಅಂತ ಅವನೇ ಪ್ರೂವ್ ಮಾಡ್ಕೊಂಡ. ಇದಾದ್ಮೇಲೆನೆ ನೆಕ್ಸ್ಟ್ ಎಲ್ಲರೂ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಸ್ಗಳು ಮತ್ತೆ ಆಡಿಯನ್ಸ್ಗಳು ಸಹ ಮೋಸ್ಟ್ಲಿ ಕೆಲವರು ಈಗ ಇರುವ ಮೂವರಲ್ಲಿ ಅಂದ್ರೆ manju, gowthami ಮತ್ತೆ ಧನರಾಜ್ ಮಧ್ಯೆ ಯಾರನ್ನ ಅವರು ಆಟದಿಂದ ಹೊರಗಡೆ ಇಡ್ತಾರೆ ಅಂತ. ಸೊ ಅಲ್ಲಿ ನಾನೊಂದು ಅಬ್ಸರ್ವ್ ಮಾಡಿದ್ದೇನು ಅಂತ ಅಂದ್ರೆ, ಅವ್ರು 3 ಜನ ಒಂದು ಸೈಡ್ಗೆ ಹೋಗ್ಬಿಟ್ಟು ಡಿಸ್ಕಷನ್ ಮಾಡ್ತಾರೆ. ಅಲ್ಲಿ gowthami ಅವರು ಯಾವ ರೀತಿ ಧನರಾಜ್ ಅವರು ಮಾತಾಡಕ್ ಆಗದೇ ಇಲ್ಲ ಆ ರೀತಿ ಪಾಯಿಂಟ್ಸ್ಗಳನ್ನ ಹೇಳಿ ಆಕ್ಚುಲಿ ಹೇಳ್ಬೇಕಂದ್ರೆ ಧನರಾಜನ್ನ ಸೈಲೆಂಟ್ ಮಾಡ್ತಾರೆ. ನನ್ಗನ್ಸಿದೇನು ಅಂತ ಅಂದ್ರೆ, ಎಸ್ gowthami ತುಂಬಾ ಸ್ಟ್ರಾಂಗ್ ಇದ್ದಾರೆ ಪಾಯಿಂಟ್ಸ್ಗಳನ್ನ ಹೇಳೋದ್ರಲ್ಲಿ. ಅವ್ರದ್ದು ಈ ಇಷ್ಟು ದಿನ bigg boss ಅಲ್ಲಿ ಇರೋದೇ ಅದೇ ಒಂದು ಕಾರಣಕ್ಕೆ, ಆ ಮಾತು ಬಿಗಿ ಇದೆ ಅವ್ರದ್ದು. ಅದ್ರ ಜೊತೆ manju ಜೊತೆ ಇರೋದೆಲ್ಲ ಸ್ವಲ್ಪ ಇರ್ಬೋದು, ಬಟ್ ಮಾತಿನ ವಿಷಯದಲ್ಲಿ ಒಂದು ರೀಸನ್ ಕೊಡೋ ವಿಷಯದಲ್ಲಿ gowthami ಯಾವತ್ತೂ ಸ್ಟ್ರಾಂಗ್ ಇರ್ತಾರೆ. ಇಲ್ಲಿ ನನ್ಗನ್ಸಿದೇನು ಅಂತಂದ್ರೆ ಧನರಾಜ್ ಅವರು ಅಲ್ಲಿ ಸಾಫ್ಟ್ ಆಗ್ಬಾರ್ದಿತ್ತು, ಅಲ್ಲಿ ಫೈಟ್ ಬ್ಯಾಕ್ ಮಾಡ್ಬೇಕಿತ್ತು, ಆ ರೀಸನ್ಗಳಿಗೆಲ್ಲ ಕೌಂಟರ್ ಕೊಡ್ಬೇಕಿತ್ತು. ಅವಾಗ ಅವನು ಅದು ಇಂಡೈರೆಕ್ಟ್ ಆಗಿ ಸ್ವಲ್ಪ ಮಂಜುಗೆ ಎಚ್ಚರಿಕೆ ಆಗ್ತಾ ಇತ್ತು. ಇಲ್ಲಿ ಏನಾಗೋಯ್ತು, gowthami ಕೊಟ್ಟ ರೀಸನ್ಗಳನ್ನೆಲ್ಲ ಈಸಿಯಾಗಿ ಅಕ್ಸೆಪ್ಟ್ ಮಾಡ್ಕೊಬಿಡ್ತಾರೆ. ಬಟ್ ಏನು ಅಂತಂದ್ರೆ ಬ್ಲೈಂಡ್ ಆಗಿ ಮೋಸ್ಟ್ಲಿ ಮಂಜುನ ಇವರು ಟ್ರಸ್ಟ್ ಮಾಡಿರ್ತಾರೆ. ಆದ್ರೆ manju ಅವರು ಕ್ಲೆವರ್ ಆಗಿ ಅವ್ರು ಕೊಡೋದು ಒಂದೇ ಒಂದು ರೀಸನ್, ಇಲ್ಲ ಈ ವೀಕಲ್ಲಿ ನೀನು ಅಲ್ಲಿ ಸೇವ್ ಆದಾಗ ಚಾನ್ಸ್ ಇತ್ತಲ್ಲ, ಆ ಟೈಮಲ್ಲಿ ನೀನು ಕೂತ್ಕೊಳ್ಳಿಲ್ಲ, ನೀನೇ ಒಪ್ಕೊಂಡು ಹೊರಗಡೆ ಬಂದ್ಬಿಟ್ಟೆ, ನನ್ಗೆ ಆ ಬಿಹೇವಿಯರ್ ಇಷ್ಟ ಆಗ್ಲಿಲ್ಲ, ನಿನ್ನ ಆ ಒಂದು ನಡವಳಿಕೆ ಈ ಟೈಮಲ್ಲಿ ಬಿಟ್ಕೊಡೋದು ಸರಿಯಲ್ಲ ಅಂತೇಳಿ ಅವನನ್ನೇ ನಾಮಿನೇಟ್ ಮಾಡ್ಬಿಡ್ತಾನೆ. ಇಲ್ಲಿ manju ಅವ್ರಿಗೆ ಒಂದು ಆಪ್ಷನ್ ಇತ್ತು, ಅಂದ್ರೆ ಗೌತಮಿಯನ್ನ ಚೂಸ್ ಮಾಡಿದ್ರೆ ಸ್ವಲ್ಪ ಆಡಿಯನ್ಸ್ಗೂ ಸ್ವಲ್ಪ ಇಷ್ಟ ಆಗ್ತಿದ್ರೇನೋ, ಸ್ವಲ್ಪ ರೆಬೆಲ್ ಆಗೋ ಆಡ್ಬೋದಿತ್ತು, ರೆಬೆಲ್ ಆಗೋದಿಕ್ಕೂ ಚಾನ್ಸ್ ಇತ್ತು gowthami ವಿರುದ್ಧ. ಆದ್ರೆ ಅವರು ಗೌತಮಿಗೆ ಸಪೋರ್ಟ್ ಮಾಡೋದ್ ಬೇಕಾಗಿರ್ಲಿಲ್ಲ, ಅವರು ಧನರಾಜನ ಕಳ್ಸೋದ್ ಬೇಕಾಗಿರ್ಲಿಲ್ಲ. ಬಟ್ ನನ್ಗನ್ಸಿದೇನು ಅಂತ ಅಂದ್ರೆ, ಏನಕ್ಕೆ ಯಾವ ಐಡಿಯಾಕ್ಕೆ ನಿಜವಾಗ್ಲೂ gowthami ಮೇಲೆ ಪ್ರೀತಿಯಿಂದ ಮಾಡಿದ್ರ, ಇಲ್ಲ ಈ ಒಂದು ಸರಣಿ ಟಾಸ್ಕ್ ಅಲ್ಲಿ ನನ್ಗೆ ಹೆಲ್ಪ್ ಆಗುತ್ತೆ ಧನರಾಜ್ ಹೊರಗಡೆ ಹೋದ್ರೆ ಅನ್ನೋ ಒಂದು ಉದ್ದೇಶದಲ್ಲಿ ಮಾಡಿದ್ರ ನನಗೆ ಗೊತ್ತಿಲ್ಲ. ಬಟ್ ಇನ್ನೊಂದು ರೀತಿಲಿ ಯೋಚನೆ ಮಾಡಿದಾಗ ನಮ್ಗೆ see between Gowthami and Dhanraj ನನ್ ಕೇಳಿದ್ರೆ 60 and 40. So ಅಂದ್ರೆ ಒಂದು 10% ವೇರಿಯೇಷನ್ ಅಷ್ಟೇ ಡಿಫ್ರೆನ್ಸ್, ಅಂತ ಹೆಚ್ಚಿಗೆ ಏನು ಡಿಫ್ರೆನ್ಸ್ ಇಲ್ಲ ಅಂದ್ರೆ ಒಪ್ಕೋಬಹುದು. ಯಾಕೆ ಅಂತ ಅಂದ್ರೆ ಎಂಟರ್ಟೈನ್ಮೆಂಟ್ ಬಂದಾಗ ಇಬ್ರು ಮಾಡಿದಾರೆ ಇಲ್ಲ ಅಂತಲ್ಲ, ಬಟ್ ಧನರಾಜದ ಪ್ಲಸ್ ಪಾಯಿಂಟ್ ಏನು ಅಂದ್ರೆ ತುಂಬಾ ಎಂಟರ್ಟೈನ್ ಮಾಡಿದ್ದಾರೆ, ಕೆಲವೊಂದು ಟಾಸ್ಕ್ ಅಲ್ಲಿ ಬೆಟರ್ ಆಗಿ ಮಾಡಿದ್ದಾರೆ ಗೌತಮಿಗಿಂತನೂ. ಆದ್ರೆ ಧನರಾಜದ ತುಂಬಾ ಮೇನ್ ವೀಕ್ನೆಸ್ ಏನಂತ ಅಂದ್ರೆ ಈ ಮನೆಗೆ ಬೇಕಾಗಿರುವಂತಹ ಒಂದು ಗಟ್ಟಿತನದ ಮಾತು, ಅದನ್ನ ಧನರಾಜ್ ಅವರು ಆಡೋದಿಲ್ಲ. ಅವ್ರು ಇತ್ತೀಚೆಗೆ ಎಲ್ಲೋ ಒಂದೊಂದ್ ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ ವಿನಃ ಮೊದಲೆಲ್ಲ ತುಂಬಾ ವೀಕ್ ಇತ್ತದು. ಸೊ ಆ ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ಅವರು ರೈಸ್ ಮಾಡಿದ್ರು. ಇದಕ್ಕೆ ನನ್ಗನ್ಸಿದೇನು ಅಂತ ಅಂದ್ರೆ ಈ ಕೊಟ್ಟ ರೀಸನ್ನಿಗೆನೆ ಅವರೆಲ್ಲ ಕ್ಲಾಪ್ಸ್ ಹಾಕ್ತಾರೆ, ಮನೆಯವರೆಲ್ಲ ಕ್ಲಾಪ್ಸ್ ಹಾಕ್ತಾರೆ. ಅಂದ್ರೆ ಅವರಿಬ್ರು ಸೇರಿ ಇವನನ್ನ ಬಕ್ರಾ ಮಾಡಿದ್ರು ಅಂತ. ನಾನು ಒಬ್ಬೊಬ್ರಿಗೂ ಕೇಳ್ತೀನಿ, ಈಗ Mokshita ಅವರೇನೆ ಆ gowthami ಜಾಗದಲ್ಲಿ ಇದ್ದಿದ್ರೆ Mokshita ಅವರು ಧನರಾಜ್ ನೀವು ನನಗಿಂತ ಚೆನ್ನಾಗ್ ಆಡಿದ್ದೀರಾ ಅಂದ್ಬಿಟ್ಟು ಅವ್ರು ಬಿಟ್ಟು ಕೂತ್ಕೋತಿದ್ರ? ಇಲ್ಲ rajath ಆಗ್ಲಿ trivikram ಆಗ್ಲಿ ಅವ್ರುಗಳೆಲ್ಲ ಕೂತ್ಕೊಳ್ತಿದ್ರ? ಯಾರು ಬಿಟ್ಕೊಡಲ್ಲ ಆಟನ ಇತ್ತೀಚೆಗೆ. ಈಗಲ್ಲಿ ನಾನು ಆತರ ಹೇಳಿದ್ರು ಸಹ manju ಅವ್ರಿಗೆ ಈಗ ಇರುವ ಆಡಿಯನ್ಸ್ಗಳಿಂದ ಆಗ್ಲಿ ಮನೆಯಲ್ಲಿಂದಿರೋ ಒಂದು ಆರೋಪ ಇದೆಯಲ್ಲ, ಅಂದ್ರೆ ಗೌತಮಿಯ ಬಾಲ ಅಂತ ಎಲ್ಲರೂ ಕರೀತಾರೆ, ಅದ್ರಿಂದ ಅವ್ರು ಹೊರಗಡೆ ಬರ್ಬೇಕು ಅಂದಿದ್ರೆ ಇವತ್ತು ಅವರು gowthami ಹೆಸರು ತಗೊಂಡಿದ್ರೆ ಅವರು ಸ್ವಲ್ಪ ಗ್ರಾಫ್ ಸ್ವಲ್ಪ ಮೇಲಕ್ಕೆ ಪುಷ್ ಆಗ್ತಿದ್ದಂತೂ ನಿಜ ಅಂತ ನನ್ಗನ್ನಿಸ್ತು. ಬಟ್ ಅಷ್ಟಕ್ಕೇನೆ ಇವರು rajath ಅವರು ತುಂಬಾ ಕ್ಲಾಪ್ಸ್ ಮಾಡೋದು, ತುಂಬಾ ಹೈಪ್ ಆಗಾಡೋದು, ಎಲ್ಲಾರು ಹೈಪರ್ ಆಗಿ ಆಡ್ತಾರೆ, trivikram ಅವರೆಲ್ಲ ಮಾತಾಡ್ತಾರೆ, ಎಲ್ಲಾರು ಏನೋ ಅವ್ರ ಗ್ರೂಪಲ್ಲಿ ಇದ್ಬಿಟ್ಟಿದ್ರೆ ಅವರು ತ್ಯಾಗ ಮಾಡಿ ಧನರಾಜ್ಗೆ ಕಪ್ ಕೊಟ್ಟು ಕಳಿಸ್ತಿದ್ರು ಅನ್ನೋ ರೀತಿಲಿ ಅವರು ಮಾತಾಡೋದು ತಪ್ಪು ಅಂತ ನನ್ಗನ್ಸುತ್ತೆ. ನನಗೆ ಇಲ್ಲಿ ಒಂದೇ ಒಂದೇನು ಅಂತ ಅಂದ್ರೆ, ಅವ್ರಿಗೆ ಆಬ್ಜೆಕ್ಷನ್ ಇತ್ತ manju ಅವ್ರ ಹತ್ರ, ಅದನ್ನ ಕ್ಲೀನಾಗಿ ಮಾತಾಡ್ಕೊಂಡು manju ನೀನ್ ಈ ತರ ಮಾಡಬಾರ್ದಿತ್ತೋ ಇಲ್ಲ ಮಾಡಿದ್ ಸರಿನಾ ಈ ತರ ಮಾತಾಡ್ಕೊಂಡಿದ್ರೆ ಅದೊಂದ್ ರೀತಿ ಓಕೆ, ಒಂದು ರೀತಿಯಲ್ಲಿ ಒಂದು ಡಿಸ್ಕಷನ್ ಮಾಡ್ತಾರೆ ಅಂತ ಅನ್ಕೋಬಹುದು. ಬಟ್ ಅವ್ರು ಏನ್ ಮಾಡಿದ್ರು ಅಂದ್ರೆ ಎಲ್ಲರೂ ಸಹ ಟಾರ್ಗೆಟ್ ಮಾಡ್ದಂಗಿತ್ತು, ಅವ್ರನ್ನ ಕೇಕೆ ಮಾಡಿ ನಕ್ದಾಗಿತ್ತು, ಗೇಲಿ ಮಾಡ್ದಂಗಿತ್ತು. ಯಾಕೆ ಅಂತ ಅಂದ್ರೆ ಇವ್ರುಗಳೇ ಮಾಡಿದ್ದಾರೆ ಅಂತ ತಪ್ಪುಗಳನ್ನ, ಇವ್ರುಗಳೇ ಧನರಾಜುಗೆ ಎಂತೆಂಥ ಮಾತುಗಳು ಬೈದಿದ್ದಾರೆ. ಈಗ ಈ ತರ ಬಿಹೇವ್ ಮಾಡೋದು ಸರಿ ಇಲ್ಲ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಇನ್ನು ಅಷ್ಟರಲ್ಲಿ ಉಳಿದಿರುವ 4 ಜನಕ್ಕೆ ಅಂದ್ರೆ ಭವ್ಯ, Mokshita, manju ಮತ್ತೆ gowthami ಅವರಿಗೆ bigg boss ಅವರು ನೆಕ್ಸ್ಟ್ ಟಾಸ್ಕ್ ಅನ್ನ ಕೊಡೋದಕ್ಕೆ ರೆಡಿ ಆಗ್ತಾರೆ. ಅವ್ರು ಏನ್ ಮಾಡ್ತಾರೆ, ಈಗ ಎರಡು ಟೀಮ್ ಮಾಡ್ಕೊಳ್ಳಿ, ಬಟ್ ಇಲ್ಲಿಂದ ನಾಕ್ಔಟ್, ಇಲ್ಲೆಲ್ಲೂ ಸಹ ಸರಣಿ ಟಾಸ್ಕ್ ಬರಲ್ಲ, ಇಲ್ಲಿ ಏನಿದ್ರು ನಾಕ್ಔಟ್ ಅಂತ ಹೇಳ್ತಾರೆ. ಅಂದ್ರೆ ಈಗ ಇಬ್ಬಿಬ್ರು ಟೀಮ್ ಮಾಡಿ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ, ಅದ್ರಲ್ಲಿ ಗೆದ್ದವರು ಟಿಕೆಟ್ ಟು ಫಿನಾಲೆ ಗೆ ಕ್ವಾಲಿಫೈ ಆಗೋದಿಕ್ಕೆ ಇನ್ನೊಂದು ಟಾಸ್ಕ್ ಅನ್ನ ಆಡ್ಬೇಕೈತೆ, ಅದ್ರಲ್ಲಿ ಗೆದ್ದವರು ಕ್ವಾಲಿಫೈ ಆಗ್ತಾರೆ. ಸೊ ಈಗ ಈ ಮೊದಲನೇ ಟಾಸ್ಕ್ ಅಲ್ಲಿ ಸೋತಂತ ಟೀಮು ಇಬ್ರು ಸಹ ಹೊರಗಡೆ ಬರ್ತಾರೆ. ಸೊ ಈ ತರ ನಾಕ್ಔಟ್ ಟಾಸ್ಕ್ ಅಂತ ಹೇಳಿ ಈಗ ನೀವು ಬೇಕಾದ್ರೆ ಟೀಮ್ ಚೇಂಜ್ ಮಾಡೋದಿದ್ರು ಮಾಡಿ ಅಂತ ಹೇಳ್ತಾರೆ. ಬಟ್ ಅವ್ರು ಯಾರು ಚೇಂಜ್ ಮಾಡಲ್ಲ, ಅದೇ ಟೀಮನ್ನ ಕಂಟಿನ್ಯೂ ಮಾಡ್ತಾರೆ. ಸೊ ಅವಾಗ bigg boss ಅವರು ಒಂದು ಟಾಸ್ಕ್ ಅನ್ನ ಡಿಸೈನ್ ಮಾಡ್ತಾರೆ. ಆ ಟಾಸ್ಕ್ ಪ್ರಕಾರ ಏನು ಅಂತಂದ್ರೆ, ಒಬ್ಬ ವ್ಯಕ್ತಿ ಟ್ಯಾಂಕ್ ಒಳಗಡೆ ಕಾಲ್ ನೀಡ್ಕೊಂಡು ಮಲ್ಕೊಬೇಕು, ಮತ್ತೆ ಮೇಲ್ಗಡೆ ಒಂದು ಜಾಲರಿ ತರ ಇರುವಂತ ಒಂದು ಡೋರ್ ಇರುತ್ತೆ. ಸೊ ಅದನ್ನ ಬಿಗಿಯಾಗಿ ಇಟ್ಕೊಂಡು ಅವನ ಕಡೆಗೆ ಎಳ್ಕೊಂಡು ಅದ್ ಮಲ್ಕೊಬೇಕು. ಆ ಟ್ಯಾಂಕಿಗೆ ನೀರನ್ನ ಬಿಡ್ತಾರೆ. ಆ ನೀರನ್ನ ಖಾಲಿ ಮಾಡೋದಕ್ಕೆ ಇನ್ನೊಬ್ಬ ಅಭ್ಯರ್ಥಿಗೆ ಒಂದು ಜಾರನ್ನ ಕೊಟ್ಟಿರ್ತಾರೆ. ಅದ್ರ ಮುಖಾಂತರ ಅವರು ನೀರ್ ತುಂಬ್ಕೋಬೇಕು. ಅಲ್ಲಿ ಒಂದು ದೂರದಲ್ಲಿ ಒಂದು ಡ್ರಮ್ ಇಟ್ಟಿರ್ತಾರೆ. ಸೊ ಅಲ್ಲಿಗೋಗಿ ಸುರಿದ್ಬಿಟ್ಟು ವಾಪಸ್ ಬಂದು ಖಾಲಿ ಮಾಡೋದಕ್ಕೆ ಟ್ರೈ ಮಾಡ್ಬೇಕು. ಅಂದ್ರೆ ಆ ನೀರು ತುಂಬಿಕೊಳ್ದೇ ಇರೋ ತರ ಅವರ ಟೀಮ್ಮೇಟ್ಸ್ ನ ಕಾಪಾಡ್ಕೊಳ್ಳೋದಕ್ಕೆ ಇವರು ಎಷ್ಟು ಸಾಧ್ಯನೋ ಅಷ್ಟು ನೀರು ತೆಗಿಬೇಕು ಇವರು. ಸೊ ಈ ತರ ಟಾಸ್ಕ್ ನ ಡಿಸೈನ್ ಮಾಡಿರ್ತಾರೆ. ಇಲ್ಲಿ gowthami ಅವರು manjuಗೆ ಹೇಳ್ತಾರೆ ಏನಂತ, ನಾನು ನೀರೊಳಗಡೆ ಕೂತ್ಕೊಳ್ತೀನಿ, ನೀವು ನೀರ್ ಖಾಲಿ ಮಾಡೋ ಕೆಲಸನ ನೀವು ಮಾಡಿ ಅಂತ ಹೇಳ್ತಾರೆ. ಆದ್ರೆ manju ಒಪ್ಪದೇ ಇಲ್ಲ. ತನ್ನದೇ ವಾದ ಮಂಡಿಸಿ ನಿನಗೆ ನೀರು ಅಂದ್ರೆ ಆಗಲ್ಲ, ಸ್ವಿಮ್ಮಿಂಗ್ ನಿಂಗೆ ಬರಲ್ಲ, ಅದು ಇದು ಅಂತ ಹೇಳಿ ಅಲ್ಲಿ ಸಣ್ಣ ಟ್ಯಾಪ್ ನೀರು ಬರುತ್ತೆ ಅಂತೆಲ್ಲ ಏನೇನೋ ತಲೆಗೆ ತುಂಬಿ gowthamiಗೆ ನೀನು ನೀರ್ನ ತೆಗ್ದಾಕೋದಿಕ್ಕೆ ಹೋಗು, ನಾನು ಈ ಟ್ಯಾಂಕರ್ ಒಳಗಡೆ ಕೂತ್ಕೊತೀನಿ ಅಂತ manju ಕೂತ್ಕೊಳ್ತಾರೆ. ಇನ್ನು Mokshita ಮತ್ತೆ ಭವ್ಯ ಅವರಲ್ಲಿ Mokshita ಅವರು ನೀರು ಒಳಗಡೆ ಟ್ಯಾಂಕರ್ ಒಳಗಡೆ ಕೂತ್ಕೊಳ್ತಾರೆ, ಭವ್ಯ ಅವರು ನೀರ್ ಖಾಲಿ ಮಾಡೋದಕ್ಕೆ ಹೋಗ್ತಾರೆ. ಸೊ ಇಲ್ಲಿ ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಆ ನೀರು ಟ್ಯಾಂಕರ್ಗೆ ಇಟ್ಟಿದ್ದಕ್ಕೂ ಆ ಡಿಫ್ರೆನ್ಸ್ ಎಷ್ಟೋ ಜನ ಮಾತಾಡ್ತಾ ಇದ್ದಾರೆ. ಆ ಡ್ರಮ್ ಇಟ್ಟಿದ್ದ ಪ್ಲೇಸ್ ಆಗಿರ್ಲಿ, ಇವ್ರಿಗೆ manju ಅವ್ರಿಗೆ ಸ್ವಲ್ಪ ದೂರ ಇತ್ತು ಅಂತ ಅನ್ಸುತ್ತೆ ಅಂತ. ಇಲ್ಲಿ ಏನೋ ಒಂದು ರೀತಿಲಿ ನನಗೆ ಸ್ವಲ್ಪ ಉಸ್ತುವಾರಿ ಕಡೆಯಿಂದ ಏನಾದ್ರು ತಪ್ಪಾಯ್ತಾ ಅಂತ ನನಗೆ ಸ್ವಲ್ಪ ಡೌಟ್ ಇದೆ. ಯಾಕೆ ಅಂತ ಅಂದ್ರೆ ಅವರು ಕ್ಲಿಯರ್ ಆಗಿ ಹೇಳಲ್ಲ. ಅವರು ಯಾರೋ gowthami ಅವರು ಈ ಕಡೆಗೆ ಬಂದು ನೀರ್ ತಗೊಬೇಕಿತ್ತ, ಸ್ವಲ್ಪ ಅದು ಹಿಂಗೆ ತರ ಕರು ಮಾಡಿ ಬಂದು ಓಡೋಗೋದು ಇದು ಸ್ವಲ್ಪ ಕಷ್ಟ ಆಗ್ತಿತ್ತು. ಭವ್ಯ ಅವ್ರಿಗೆ ಸ್ಟ್ರೈಟ್ ಆಗಿ ಹೋದ ತಕ್ಷಣ ಸಿಗೋ ತರ ಇತ್ತು ಹ್ಯಾಂಗಲ್. ನನಗ್ ಗೊತ್ತಿಲ್ಲ bigg boss ಅವ್ರು ಏನಕ್ಕೆ ಈ ತರ ಒಂದು ಕನ್ಫ್ಯೂಸ್ ಆಗಿ ಮಾಡಿರ್ತಾರೆ. ಇಬ್ರಿಗೂ ಫೇರ್ ಆಗೋ ತರನೇ ಇಡ್ಬೋದಲ್ವಾ, ಏನ್ ಅಳತೆ ಹಾಕೊಂಡು ಯಾರು ಮೆಜರ್ ಹಾಕಿರ್ತಾರ ಎಷ್ಟು ದೂರ ಅಂತ. ಸೊ ಇಬ್ರಿಗೂ ಫೇರ್ ಆಗಿ ಇಡ್ಬೇಕಿತ್ತು ಅಂತ ನನಗನ್ನಿಸ್ತು. ಇಲ್ಲ ಇಲ್ಲೆಲ್ಲೋ ನನಗೆ ಅನಿಸ್ತಾ ಇದೆ rajath ಅವರೇ ಏನೋ ತಪ್ಪು ಮಾಡಿರ್ಬೋದು ಇಲ್ಲಿ ಅಂತ ಅನಿಸ್ತಿದೆ. ಒಂದು ಕ್ಲಾರಿಟಿ ಮೋಸ್ಟ್ಲಿ ವೀಕೆಂಡ್ ಅಲ್ಲಿ ಸಿಗುತ್ತೆ ಅಷ್ಟೇ ಆ ಡಿಸ್ಟೆನ್ಸ್ ಬಗ್ಗೆ. ಸೊ ಇನ್ನು ಅದನ್ನ ಬಿಟ್ರೆ ನನಗೆ ಇನ್ನೊಂದು ವಿಶೇಷ ಅಂತ ಏನ್ ಅನ್ಸಿದೇನು ಅಂತಂದ್ರೆ, ಇಡೀ ಟಾಸ್ಕ್ ನಡಿಬೇಕಾದ್ರೆ ಅವರು rajath ಅವರು ಬರೀ manju ಅವ್ರಿಗೇನೆ ಹೇಳ್ತಾ ಇದ್ರು, ನೀನು ಎತ್ತುತ್ತಾ ಇದೀಯಾ, ನೀನ್ ಸರಿಯಾಗಿ ಕುತ್ಕೋಬೇಕು, ನೀನ್ ಸರಿಯಾಗಿ ಇದ್ ಮಾಡ್ಬೇಕು ಅದನ್ನ ಹೇಳ್ತಿದ್ರೆ ವಿನಃ ಅವರು Mokshita ಅವ್ರಿಗೆ ಯಾವುದೇ ರೀತಿ ಅವ್ರಿಗೆ ಉಸ್ತುವಾರಿ ಮಾಡ್ತಾ ಇದ್ದೀನಿ ಅನ್ನೋ ತರ ನನಗೆ ಕಾಣ್ಲೇ ಇಲ್ಲ. Mokshitaಗೆ ಬೇಕಾದ್ರೆ ನಿನ್ನ ಕೈ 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 ಬಿಟ್ಬಿಟ್ಟು ಮುಖ ಒರೆಸ್ಕೋ, ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಸೊ ಈ ತರ ಕಾನ್ವರ್ಸೇಷನ್ ಆ ಕಡೆ ಬರ್ತವೆ. ಆದ್ರೆ manju ಅವ್ರಿಗೆ ಮಾತ್ರ ಅವ್ರು ಕೊಡ್ತಾ ಇರೋದೆಲ್ಲವ ಉಸ್ತುವಾರಿ ನಾನು ಮಾಡ್ತಾ ಇದ್ದೀನಿ, ನೀನ್ ಇದೇ ತರ ಮಾಡ್ಬೇಕು ಅಂತ ಹೇಳೋ ತರ ಇರ್ತವೆ. ಸೊ ಇಲ್ಲಿ ಸ್ವಲ್ಪ ನನ್ಗೆ ಅನ್ಸಿದ್ದು ಅಂದ್ರೆ ಅವರು Mokshita ಅವ್ರು ಏನ್ ಮಾಡ್ತಿದ್ದಾರೆ ಅನ್ನೋದನ್ನೇ ಜಾಸ್ತಿ ತಲೆ ಕೆಡ್ಸ್ಕೊಂಡಂಗೆ ಇರ್ಲಿಲ್ಲ ಅವರು. ಅವ್ರ ಕಾನ್ಸಂಟ್ರೇಷನ್ ಏನಿದ್ರು ಮಂಜುನ್ನೇ ನೋಡ್ತಾ ಇರ್ತಾರೆ ಅವರು ಜಾಸ್ತಿ. ಇನ್ನು ಈ ಟಾಸ್ಕ್ ನ ರೂಲ್ಸ್ ಪ್ರಕಾರ ಏನು ಅಂತ ಅಂದ್ರೆ, ಅವರು ಒಳಗೆ ಟ್ಯಾಂಕ್ ಅಲ್ಲಿ ಕೂತಿರೋರು ಆ ಒಂದು ಕೈಯಲ್ಲಿ ಜಾಲರಿ ಡೋರ್ ಇರುತ್ತಲ್ಲ, ಅದನ್ನ ಇಟ್ಕೊಂಡು ಕಾಲನ್ನ ಸ್ಟ್ರೈಟ್ ಮಾಡಿ ಕೂತ್ಕೊಂಡಿರ್ಬೇಕು ಅವರು. ಕಾಲನ್ನ ಮಡ್ಸೋ ಹಾಗಿಲ್ಲ ಅಂತ ಒಂದು ರೂಲ್ಸ್ ಇರುತ್ತೆ. ಆದ್ರೆ ಅದನ್ನ ಇವರು ಕ್ಲೀನ್ ಆಗಿ ಅಬ್ಸರ್ವ್ ಮಾಡ್ತಾ ಇರಲ್ಲ ಯಾರು, ನಮ್ಮ rajath ಅವರು. ಯಾಕೆ ಅಂತ ಅಂದ್ರೆ ಕೊನೆ ಕೊನೆಗೆ ಅಂದ್ರೆ ಮುಳುಗುವ ಟೈಮ್ ಬಂದಾಗ Mokshita ಅವರು ಒಂದು ಕಾಲಿನಿಂದ ಸಪೋರ್ಟ್ ತಗೊಂಡು ಮಡ್ಚ್ಕೊಂಡು ಅವರು ತಮ್ಮ ಮೂಗನ್ನ ಹೊರಗಡೆಗೆ ಹಾಕೊಂಡು ಕೂತ್ಕೊಂಡದು ಬೆರಳಿನ ಸಹಾಯದಿಂದ ಪ್ರೆಸ್ ಮಾಡಿ ಅವರು ಮೇಲ್ಗಡೆಗೆ ಬಂದಿರ್ತಾರೆ. ಇದನ್ನ ಅವರು ಅಬ್ಸರ್ವೇ ಮಾಡಲ್ಲ ಅವರು. ಯಾಕೆ ಅಂತ ಅಂದ್ರೆ ಕಾಲನ್ನ ಸ್ಟ್ರೈಟ್ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ. ಅವಾಗ ನಿಜವಾಗ್ಲೂ ಮುಳುಗೋದ ಸಾಧ್ಯತೆ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ Mokshita ಅವ್ರು ಮಾಡಿದ್ದನ್ನ ಇವರು ಗಮನಿಸೋದೇ ಇಲ್ಲ. ಅವ್ರಿಗೇನಿದ್ರು manju ಅವ್ರನ್ನ ಬೇಗ ಹೊರಗಡೆ ಕಳಿಸ್ಬೇಕಾಗಿರುತ್ತೆ ಅನ್ನೋದು ಕಾಣಿಸ್ತಾ ಇತ್ತು ನನಗೆ. ಆಬ್ವಿಯಸ್ಲಿ ಭವ್ಯ ಮತ್ತೆ gowthami ಹೋಲ್ಸಿದ್ರೆ ಭವ್ಯ ಅವರು ತುಂಬಾ ಕ್ವಿಕ್ ಇದಾರೆ, ಫಾಸ್ಟ್ ಇದಾರೆ. ಮತ್ತೆ ಸ್ವಲ್ಪ ಅವರಿಗೆ ಒಂದು ಓಡ್ಬೇಕಾದ್ರೆ ಯಾವುದೇ ಡಿಸ್ಟ್ರಾಕ್ಷನ್ ಇಲ್ಲ, ಒಂಥರ ಸ್ಟ್ರೈಟ್ ಆಗಿ ಓಡ್ ಬರ್ತಾರೆ, ನೀರನ್ನು ತಗೊಂಡಾಗ ಹಾಕ್ತಾ ಇರ್ತಾರೆ. gowthami ಮೊದ್ಲೇ ಸ್ವಲ್ಪ ಭವ್ಯಂಗ್ ಹೋಲ್ಸಿದ್ರೆ ವೀಕ್ ಇದಾರೆ, ಅವ್ರಿಗೆ ಸ್ವಲ್ಪ ಡಿಸ್ಟೆನ್ಸ್ ಸ್ವಲ್ಪ ದೂರ ಅನ್ನೋಂಗ್ ಕಾಣಿಸ್ತಾ ಇತ್ತು. ಅದು ಅವ್ರಿಗೆ ಸ್ಟ್ರೈಟ್ ಬಂದಂಗೂ ಇರಲ್ಲ, ಸ್ಟ್ರೈಟ್ ಬಂದು ಮತ್ತೆ ರೈಟ್ ಟರ್ನ್ ತಗೊಂಡು ನೀರ್ ತುಂಬ್ಕೊಂಡು ಹೋಗೋದು ಸ್ವಲ್ಪ ಅವ್ರಿಗೆ ಆ ಒಂದೆರಡು ಎಕ್ಸ್ಟ್ರಾ ಟರ್ನ್ಗಳೆಲ್ಲ ಸ್ವಲ್ಪ ಒಂದು 10% ಕಷ್ಟ ಆಗಿರುತ್ತೆ ಅಂತಾನು ನಾನು ಅನ್ಕೊಂಡಿದ್ದೀನಿ. manju ಅವ್ರ ಟ್ಯಾಂಕಲ್ಲಿ ಸ್ವಲ್ಪ ನೀರ್ ಜಾಸ್ತಿ ಆಗುತ್ತೆ, ಅವರು ಮುಳುಗ್ತಾರೆ. ಆಕ್ಚುಲಿ ನೀರಲ್ಲಿ ಮುಳುಗಿದ ಮೇಲೆ ನಿಮ್ಗೆ ಸೆಕೆಂಡ್ಸ್ ಅಲ್ಲಿ ಹೊರಗಡೆ ಬರ್ತಾರೆ ಅಂತ ಎಲ್ರಿಗೂ ಗೊತ್ತು. ಅಲ್ಲಿ ಏನು ನೀರಲ್ಲಿ ಮುಳುಗಿದ ಮೇಲೆ ನೀನೇನು ಅರ್ಧ ಗಂಟೆ ಒಂದ್ ಗಂಟೆ ಇರಕ್ಕಾಗುತ್ತೆ? ಅಲ್ಲಿ 5 ನಿಮಿಷ ಇದ್ಬಿಟ್ರೆ ಅವನೇ ದೊಡ್ಡ ಯೋಗ ಮಾಡಿ ಅಭ್ಯಾಸ ಇರೋನವನು. ಅಂತ ಅದ್ರಲ್ಲಿ ಇವನು ಮಂಜ ತನ್ನ ಹೆಲ್ತ್ ನ ಕೆಡ್ಸ್ಕೊಂಡಿದೀನಿ ಅಂತ ಮೊದ್ಲಿಂದ ಹೇಳಿರೋ ಮಂಜ ಒಂದ್ ನಿಮಿಷ ಇಳಿದ್ಬಿಟ್ರೆ ಅದೇ ದೊಡ್ಡ ಸಾಧನೆ ಆಗುತ್ತೆ. ಬಟ್ ಆ ಆಟನ manju ಅವರು ಫೇರ್ ಆಗಿ ಆಡ್ತಾರೆ, ಸೋಲ್ತಾರೆ. ಆದ್ರೆ ನನಗೆ ಒಂದೇ ಒಂದ್ ಬೇಜಾರಾಗಿದ್ದೇನು ಅಂತಂದ್ರೆ, rajath ಅವರು ಉಸ್ತುವಾರಿ ಮಾಡುವಾಗ Mokshita ಮಾಡಿದ್ದ ಆ ಎಡವಟ್ಟುಗಳನ್ನ, ಆ ಮೋಸ ಅಂತಾನೆ ಹೇಳ್ಬೋದು ಬೇಕಾದ್ರೆ ಅದನ್ನ ಅವರು ಪತ್ತೆನೇ ಹಚ್ಚಕ್ ಹೋಗಲ್ಲ. ಅಲ್ಲಿ ಸುಮ್ನೆ ನಿಂತ್ಕೊಂಡು ಗರ ಹೊಡೆದಂಗೆ ಬರೀ manju ತವೇ ನಿಂತಿರ್ತಾನೆ. ನನ್ನ ಭಾವನೆ ವೀಕೆಂಡ್ ಅಲ್ಲಿ ಇದನ್ನ ತಗೊಂಡೇ ತಗೊಳ್ತಾರೆ, ಈ ಡಿಸ್ಕಷನ್ ಮಾಡೇ ಮಾಡ್ತಾರೆ sudeep ಅವರು ಅಂತ ನನಗನ್ಸುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. Mokshita ಮತ್ತೆ ಭವ್ಯ ಅವರು ತುಂಬಾ ಖುಷಿ ಪಡ್ತಾರೆ, ಕಣ್ಣಲ್ಲಿ ನೀರು ಹಾಕ್ತಾರೆ ಅನ್ನೋ ಗೊತ್ತಾಗ್ಲಿಲ್ಲ ನನಗೆ. ಬಟ್ ಆ ಒಂದು ಖುಷಿ ಎಂಜಾಯ್ಮೆಂಟ್ಗೆ ಎಸ್ ಅವ್ರಿಗೊಂದು ಸಂತೋಷ ಇತ್ತು. ಅದಕ್ಕೆ ಕಾರಣ ಏನು ಅಂತಂದ್ರೆ ಮಂಜಣ್ಣನ ಮೇಲೆ ಅವ್ರು ಗೆದ್ದಿದ್ದೀವಿ ಅನ್ನೋ ಒಂದು ಸಂತೋಷ ನಿಜವಾಗ್ಲೂ ಇತ್ತು. ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ, ಮಂಜಣ್ಣ ಕ್ವಾಲಿಫೈ ಆಗ್ಲಿಲ್ವಲ್ಲ ಅಂತ ಒಂದು ಅವ್ರಿಗೆ ಖುಷಿ ಇದ್ದದಂತೂ ಆ ಟೀಮ್ ಅವ್ರಿಗೆ ಇರುತ್ತೆ. ಅದು ಆಕ್ಚುಲಿ ಇಲ್ಲ ಅಂತಲ್ಲ, ಅದು ಆಬ್ವಿಯಸ್ಲಿ ಆಟದ ಒಂದು ನೇಚರು, ಅದನ್ನೇ ಆ ಮೂಮೆಂಟ್ ಅನ್ನ ಎಂಜಾಯ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಯಾರದೇ ಒಂದು ವ್ಯಕ್ತಿನ ಸೋಲಿಸ್ದಾಗ್ಲೇ ಅಲ್ಲಿ ಗೆದ್ದಾಗ ಎಂಜಾಯ್ ಮಾಡಿ, ಖುಷಿ ಪಡಿ. ಬಟ್ ಆದ್ರೆ ಕೇಕೆ ಹಾಕೋದು ಇವೆಲ್ಲ ಬೇಡ ಅಂತ ನನ್ನ ಒಂದು ಅನಿಸಿಕೆ. ಇನ್ನು gowthami ಅವ್ರಿಗೆ ತುಂಬಾ ಬೇಜಾರಾಗಿರುತ್ತೆ. ಅವರು ಇವರು ಹನುಮಂತ, ಧನರಾಜ್ ಅವರೆಲ್ಲ ಅಣ್ಣ ನೀನ್ ಹೋಗ್ಬಾರ್ದಿತ್ತು ನೀರೊಳಗಡೆಗೆ, ನೀನ್ ನೀರ್ ತೆಗಿಯಕ್ ಹೋಗ್ಬೇಕಿತ್ತು ಅಂತ ಹೇಳ್ತಾರೆ. ಇಲ್ಲಿ ನನಗೆ ಕೆಲವು ಸರಿ ಹೆಂಗೆಪ್ಪ ಅಂತ ಅಂದ್ರೆ manju ಓವರ್ ಆಗಿ ಥಿಂಕ್ ಮಾಡ್ತಾನೆ, ತುಂಬಾ ಓವರ್ ಆಗಿ ಥಿಂಕ್ ಮಾಡಕ್ ಹೋಗ್ತಾನೆ. ಅವನಿಗೆ ಬೇಸಿಕ್ ಕಾಮನ್ ಸೆನ್ಸ್ ಬೇಕಿತ್ತು. ಈ ಆಟ ಗೆಲ್ಲಬೇಕು ಅಂತ ಅಂದ್ರೆ ನೀರೊಳಗಡೆ ಕೂತ್ಕೊಳ್ಳೋರ್ದಲ್ಲ, ನೀರನ್ನ ಖಾಲಿ ಮಾಡೋರ್ದು ಅಂತ. ನೀರೊಳಗಡೆ ಕೂತ್ಕೊಳ್ಳೋರು ಅಂದ್ರೆ ಎಷ್ಟ್ ಈಗ ಇರೋರು ಮನೇಲಿರೋರು ಎಲ್ಲಾರನ್ನೂ ಕೂರ್ಸಿದ್ರು ಹಬ್ಬ ಅಂದ್ರೆ ಸೆಕೆಂಡ್ಸ್ ಅಲ್ಲಿ ಅಷ್ಟೇ ಡಿಫ್ರೆನ್ಸು, ನಿಮ್ಮಿಷ್ಟಲ್ಲಿ ಯಾರ್ದು ಬರಲ್ಲ ಡಿಫ್ರೆನ್ಸ್ಗಳು. ಆ ಬೇಸಿಕ್ ಒಂದು ಸ್ಟ್ರಾಟಜಿನೂ ಸಹ ಮಂಜುಗೆ ಇಲ್ಲಿ ಅರ್ಥ ಆಗ್ಲಿಲ್ಲ. ನಾನ್ ನೀರೊಳಗಡೆ ಕೂತ್ಕೊಂಡ್ಬಿಡ್ತೀನಿ, 3 ನಿಮಿಷ ಕೂತ್ಕೊಂಡ್ಬಿಡ್ತೀನಿ, 4 ನಿಮಿಷ, ಏನ್ 4-5 ನಿಮಿಷ ಕೂತ್ಕೊಳ್ಳೋಕ್ಕಾಗುತ್ತಾ ಅಲ್ಲಿ ನೀರೊಳಗಡೆ? ಅಷ್ಟೊಂದು ಕಾಮನ್ ಸೆನ್ಸ್ ಇಲ್ಲ ಮಂಜುಗೆ ಅಂತ ನನಗನ್ಸಿದಂತೂ ನಿಜ. ಅಲ್ಲಿ ಗೌತಮಿ ಅವರು ಸ್ವಲ್ಪ ಕೋಪದಲ್ಲಿರ್ತಾರೆ, ಬೈತಾರೆ, ನನ್ನ ಮಾತನ್ನ ನೀವು ಕೇಳಲಿಲ್ಲ, ನಿಮ್ಮ ಸ್ಟ್ರೆಂತ್ ನೀವು ಆಡ್ಬೇಕಾಯ್ತು, ನೀವಾಗಿದ್ರೆ ನೀರು ನನಗೆ ಜಾಸ್ತಿ ಬರ್ದೇ ಇರೋಂಗ್ ಮಾಡ್ತಿದ್ರಿ ಅಂತೆಲ್ಲ ಹೇಳ್ತಾರೆ. ಎಸ್, ನನಗೆ ನಿಜವಾಗ್ಲೂ ಅನ್ಸಿದ್ದು ನಿಜನೇ ಅದು. ಒಂದು ಏನಪ್ಪಾ ಅಂತಂದ್ರೆ manju ನೀರ್ ತೆಗಿತಾ ಇದ್ದಿದ್ರೆ ಉಸ್ತುವಾರಿ ಮೇಲೆ ಅವನೇ ಪ್ರೆಷರ್ ಆಗ್ತಿದ್ದ. ಏನಂತ, Mokshita ನೋಡಿ, Mokshita ಕಾಲ್ ನೀಡಿಲ್ಲ, ಇದನ್ನೆಲ್ಲ manju ಬೇಕಾದ್ರೆ ಮಾತಾಡ್ತಿದ್ದ. ಇಲ್ಲಿ gowthami ಅವನ್ ಯಾವನು ನೋಡ್ಕೊಳ್ಳಿಲ್ಲ, ಆಪೋಸಿಟ್ ಟೀಮ್ ಅವರು ಹೇಗ್ ಆಡ್ತಿದ್ದಾರೆ ಅನ್ನೋದನ್ನು ಅಬ್ಸರ್ವ್ ಮಾಡ್ಲಿಲ್ಲ. ಒಟ್ನಲ್ಲಿ ಸೋತಾಯ್ತು, ಸ್ವಲ್ಪ ಸುಮ್ನೆ ಇದ್ದಿದ್ರು ಸಾಕಾಗ್ತಿತ್ತು. manju ಅವ್ರು ಹೇಳ್ತಾರೆ ಆಯ್ತು ತಪ್ಪಾಯ್ತು, ನನ್ನ ಸ್ಟ್ರಾಟಜಿ ವರ್ಕ್ ಆಗ್ಲಿಲ್ಲ ಅಂತ ಹೇಳ್ತಾರೆ. ಬಟ್ gowthami ಅವರು ಅದನ್ನೇ ಮತ್ತೆ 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 ಹೇಳಿ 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 ಸ್ವಲ್ಪ ಮಂಜುಗೆ ಆ ನೋವನ್ನುಂಟು ಮಾಡ್ತಾರೆ. ಅದ್ರಿಂದ ಮತ್ತೆ ಗೌತಮಿಯ ಬಾಲು ತರನೇ ವರ್ತಿಸ್ತಾನೆ ಈ ಮಂಜ. ಇದನ್ನೇ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೇಕಾಗಿರೋದು. ಅದೇ gowthami ಚೆನ್ನಾಗ್ ಆಡದೆ ಇದ್ದಾಗ ಮಂಜ ಏನಾರು ಅಂದ್ರೆ ಏನಾರು ಹೇಳಿದ್ರೆ ಸಾಕು, ಅವರು ರೇಗ್ತಾರೆ gowthami, ಆಯ್ತು ಬಿಡು ನೀವೇ ಆಡ್ಕೋ ಅಂತೆಲ್ಲ ಹೇಳ್ತಾರೆ. ಅದೇ ಇಲ್ಲಿ ಈಗ manju ತಪ್ಪಾಗಿದೆ, gowthami ಎಗ್ರಾಡ್ತಿದ್ದಾರೆ, ಆದ್ರೆ manju ಇವಾಗ ಸೈಲೆಂಟ್ ಆಗಿ ಅವರಿಂದ ಬಾಲು ತರ ಹೋಗ್ತಾನೆ. ಇದನ್ನೇ ಬೇಡ ಅಂತ ಹೇಳೋದು. ಆಯ್ತು, ಆಟ ಸೋತವಾ ಗೆದ್ವಾ ಅದು ಆಟಕ್ಕೆ ಬಿಟ್ಟಿದ್ದದು, ಮುಗಿತಾ ಮುಗೀತಲ್ಲಿಗೆ. ಅದನ್ನ ಬಿಟ್ಬಿಟ್ಟು ನಾರ್ಮಲ್ ಆಗಿರೋದ್ ಕಲಿಬೇಕು. ಆಯ್ತು, ಅವ್ರ ಸ್ಟ್ರಾಟಜಿನ ಇವತ್ತು ಗೆಲ್ತಿತ್ತೋ ಇಲ್ಲ ಸೋಲ್ತಿತ್ತೋ ಅದ್ರ ಬೇರೆ, ಅವ್ರು ಇರ್ತಿದ್ರೋ ಇಲ್ವೋ ಅದು ನೆಕ್ಸ್ಟ್, ಅದು ಆದ್ರೆ ಆದ್ರೆ ಅನ್ನೋದೆಲ್ಲ ನೆಕ್ಸ್ಟ್ ಅದು. ಬಟ್ ಆದ್ರೆ ಇವನು ಮತ್ತೆ ಅದೇ ರಾಗ ಅದೇ ಆಡೋ ತರ ಅವ್ರ ಹಿಂದೆ ಹೋಗ್ಬಿಟ್ಟು ಅವ್ರು ಕೂತಿತ್ತವೆಲ್ಲ ಕೂತ್ಕೊಂಡು ನಿಂತಿತ್ತೆಲ್ಲ ನಿಂತ್ಕೊಂಡು ಅವ್ರ ಮುಖನೇ ನೋಡೋದಂತೆ, ಆ ಆ್ಯಂಗಲ್ಗೆನೆ ಕ್ಯಾಮ್ರಾ ಇರ್ತಾರೆ. ಅದನ್ನ ನೋಡಿ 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 ನಮ್ಗೆ ಸಾಕಾಗ್ಬಿಟ್ಟೈತೆ ಆ ಮಂಜುನ್ ಫೇಸ್ನ. ದಯವಿಟ್ಟು ಅವನೇನಾದ್ರು ಹೊರಗಡೆ ಬಂದಾಗ ಅವ್ರ ಮನೆಯವರು ಒಂದ್ ರೂಮಲ್ಲಿ ಕೂಡಾಕ್ಬಿಟ್ಟು ನೋಡಪ್ಪ ಅಂತ ಬಿಟ್ಬಿಡ್ಬೇಕು ಅವನ್ನ. ಅವನಿಗೆ ಇರಿಟೇಟ್ ಆಗಿ ಸೈಕೋ ಆಗ್ಬಿಡ್ತಾನೆ ನಿಜವಾಗ್ಲು manju. ಆಕ್ಚುಲಿ ಆ ತರ ಕಾಣ್ತಾರೆ ನಿಜವಾಗ್ಲೂ. ಬಟ್ ಒಂದ್ ರೀತಿಲಿ ಏನಪ್ಪಾ ಅಂತ ಅಂದ್ರೆ ಆ ಟೈಮಲ್ಲೆಲ್ಲ ಗೌತಮಿನೇ ಬುದ್ಧಿ ಹೇಳ್ತಾರೆ ಇವರಿಗೆ, ನಿಮ್ಮ ಅಪ್ಪ ಅಮ್ಮ ನಿಮ್ ಫ್ಯಾಮಿಲಿ ಎಲ್ಲ ಬಂದೈತೆ, ನೀವು ಎನರ್ಜಿ ಇಟ್ಕೊಂಡು ಆಡ್ಬೇಕು, ನೀವ್ ಯಾಕೆ ಸೈಲೆಂಟ್ ಆಗಿ ಕೂತಿದ್ದೀರಾ ಅಂತ ಸ್ವಲ್ಪ ಕುಗ್ಗಿಸ್ತಾರೆ ಆಕ್ಚುಲಿ ಮಂಜುನ. ನನಗ್ ಗೊತ್ತಿಲ್ಲ ಏನಕ್ಕೆ gowthami ಅವರು ಈ ತರ ಮಾತಾಡಿದ್ರು ಅಂತ, ಬೇಕಾಗಿರ್ಲಿಲ್ಲ ಇವೆಲ್ಲ ಮಾತುಗಳು. ಸ್ವಲ್ಪ ಇವನ್ನೆಲ್ಲ ಏನೋ ಬೇರೆ ಸ್ಟ್ರಾಟಜಿ ಮಾಡ್ತಿದ್ದಾರೆ ಎಲ್ಲರೂ ಅಂತ ನನಗೆ ಅನಿಸ್ತಾ ಇದೆ. ನೋಡೋಣ, ಅದ್ ನಾಳೆ ಗೊತ್ತಾಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇನ್ನು ಗೆದ್ದಂತಹ ಭವ್ಯ ಮತ್ತೆ Mokshita ಅವ್ರಿಗೆ ಒಂದು ಟಾಸ್ಕ್ ಅನ್ನ ಬಿಗ್ ಬಾಸ್ ಅವರು ಕೊಡ್ತಾರೆ. ಒಂದು ಪಜಲ್ ಟಾಸ್ಕ್, ಅದು ಟಿಕೆಟ್ ಫಿನಾಲೆ ಅನ್ನೋ ಒಂದು ಬೋರ್ಡ್ ಇರುತ್ತೆ, ಅದನ್ನ ಜೋಡಿಸ್ಬೇಕಾಗಿರುತ್ತೆ. ಬಟ್ ಏನು ಅಂದ್ರೆ ಕಂಟಿನ್ಯೂಸ್ ಆಗಿ ನಿಂತ್ಕೊಂಡು ಜೋಡ್ಸಕ್ಕಾಗಲ್ಲ, ಒಂದು ಬಾಲನ್ನ ಎಸಿಬೇಕಾಗಿರುತ್ತೆ. ಅವ್ರಿಗೆ ಅಂದ್ರೆ ಕೊಟ್ಟಿರುವಂತಹ ಒಂದು ಜಿಗ್ಜಾಗ್ ಇರುವಂತ ಒಂದಷ್ಟು ಮೇಲ್ಗಡೆ ಎಸೆದ್ರೆ ಬಾಲ್ ಕೆಳಗಡೆ ಬರೋಷ್ಟೊಳಗಡೆ ಹೋಗಿ ಇವರು ಜೋಡಿಸ್ಬೇಕು ಪಜಲ್ನ, ಮತ್ತೆ ಬಾಲನ್ನ ಹಿಡಿಬೇಕು. ಅದು ಫೋಲ್ ಆದ್ರೆ ಕೆಳಗಡೆ ಹಾಕಿ ಮತ್ತೆ ಮೇಲೆ ಎಸ್ದು ಮತ್ತೆ ಪಜಲ್ ಮಾಡೋದು. ಸೊ ಈ ತರ ಒಂದು ಕಾನ್ಸಂಟ್ರೇಷನ್ ಮತ್ತೆ ಅದನ್ನು ಬಾಲ್ನ ಗಮನಿಸ್ಬೇಕು. ಸೊ ಈ ತರ ಎಲ್ಲ ಟ್ವಿಸ್ಟ್ಗಳ ಮಧ್ಯದೆಲ್ಲ ಟಾಸ್ಕ್ ನ ಮಾಡ್ಬೇಕಾಗಿರುತ್ತೆ. ಭವ್ಯ ಅವರು ಅದನ್ನ ಈಸಿಯಾಗಿ ಮಾಡ್ತಾರೆ. ಮೋಕ್ಷಿತ ಅವರು ತುಂಬಾ ಕನ್ಫ್ಯೂಸ್ ಆಗ್ತಾರೆ. ಅವ್ರೊಂದು 10% ಜೋಡಿಸಿರಲ್ಲ. ಒಂದ್ ಈಸಿಯಾಗಿ ಒನ್ ಸೈಡೆಡ್ ಆಗಿ ಭವ್ಯ ಅವರು ಕ್ವಾಲಿಫೈ ಆಗ್ತಾರೆ. ಸೊ ಅಲ್ಲಿಗೆ 4 ಜನ ಅಂದ್ರೆ rajath, ಹನುಮಂತ, trivikram ಮತ್ತೆ ಭವ್ಯ, ಈ 4 ಜನ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡೋದಿಕ್ಕೆ ರೆಡಿ ಆಗಿದ್ದಾರೆ ಇವಾಗ. ಇನ್ ಬಾಕಿಯವರೆಲ್ಲ ಯಾರು ಕ್ವಾಲಿಫೈ ಆಗಿಲ್ಲ. ಇವಾಗ ನಾನು ನಿಮ್ಗೆ ಒಂದು ಡಿಸ್ಕಷನ್ ಹೇಳ್ತೀನಿ ನಿಮ್ಗೆ. ನಾನು ಒಂದು ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಏನಪ್ಪಾ ಅಂದ್ರೆ ಇವರೇ ಟಾಪ್ 5 ಟಾಪ್ 6 ಬರೋರು ಅಂತ. ಅದರಲ್ಲಿ ಫಸ್ಟ್ ಸ್ಟೇಟ್ಮೆಂಟ್ ಇದ್ದಿದ್ದು ಟಾಪ್ 4 ಬರೋರು ಇವ್ರು 4 ಜನ ಅಂತ ಹೇಳಿದ್ದೆ. ಅದ್ ಯಾರಪ್ಪ ಅಂದ್ರೆ ಇವತ್ತು ಏನ್ ಕ್ವಾಲಿಫೈ ಆಗಿದಾರಲ್ಲ ಟಿಕೆಟ್ ಟು ಫಿನಾಲೆ ಆಡೋದಿಕ್ಕೆ ಈ 4 ಜನನೇ ನನಗೂ ಸಹ ಅವತ್ತು ಕಂಡಿದ್ದು. ಸೊ ಕಾಕತಾಳೀಯವೋ ಏನೋ ಆ 4 ಜನನೇ ಇವರು ಇವತ್ತು ಬಂದಿದ್ದಾರೆ. ಇವಾಗ ಸೇಮ್ ಇನ್ನೆರಡು ಪ್ಲೇಸಿಗೆ ಇನ್ನು ಉಳಿದವರು ಕಚ್ಚಾಡ್ತಾರೆ ಅಂತ ನಾನು ಅವತ್ತೇ ಹೇಳಿದ್ದೆ. ಅದು ಇವತ್ತು ನನಗೆ ಅದು ಎವಿಡೆಂಟ್ ಆಗಿ ಕಾಣ್ತು. ಇನ್ನು ನಾಳೆ ಟಿಕೆಟ್ ಫಿನಾಲೆ ಟಾಸ್ಕ್ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ನಾಯಕ ನಟ ಶರಣ್ ರವರು ತಮ್ಮ ಸಿನಿಮಾ ಪ್ರಮೋಷನ್ಗೆ ಬಂದಿರೋ ಹಾಗಿದೆ. ಅವ್ರ ಮುಂದೆನೆ ಈ ಟಿಕೆಟ್ ಫಿನಾಲೆಯ ಒಂದು ಟಿಕೆಟ್ ಯಾರಿಗೆ ಸಿಗುತ್ತೆ ಅನ್ನೋದು ಒಂದು ಗೊತ್ತಾಗುತ್ತೆ ಅನ್ಸುತ್ತೆ. ಮತ್ತೆ ಆಲ್ರೆಡಿ ನಾವು ಟಾಸ್ಕ್ ನೋಡಿದೀವಿ. ಆ ಟಾಸ್ಕ್ ಮಾಡಿರೋ ಡಿಸೈನ್ ನೋಡಿದ್ರೆ ಸ್ವಲ್ಪ ಇವನಿಗೆ ಹನುಮಂತಂಗೆ ಹೆಲ್ಪ್ ಆಗ್ಬೋದೇನೋ ಅಂತ ಕಾಣಿಸ್ತಾ ಇದೆ. ನಾನು ಕುತೂಹಲದಲ್ಲಿದ್ದೀನಿ ಯಾರು ಸಿಗುತ್ತೆ ಅಂತ ನೋಡೋದಿಕ್ಕೆ. ನೋಡೋಣ ನಾಳೆ ಯಾರು ಸಿಗುತ್ತೆ ಅಂತ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. Please subscribe.